ಪಾಪ ಮತ್ತು ಪುಣ್ಯದ ವಿಷಯ ನಡೀತಿಲ್ಲಿ. ಇದರೊಳಗೆ ಯಾವ್ದು ಹಿಡಿಬೇಕು ಯಾವ್ದು ಬಿಡಬೇಕು ಅನ್ನೋಕ್ಕಿಂತಲೂ
ಹಾ,
ಕೊನೆಯದಾಗಿ ಒಂದು ಮಾತು ಹೇಳ್ತೀವಿ.
ಏನು ಹೇಳ್ತೀರಿಪ್ಪ?
ಪ್ರಾರಂಭದಾಗ 1000 1500 ಗಟ್ಟಲೆ ಹೆಣ್ಮಕ್ಳು ಗಂಡು ಮಕ್ಕಳು ಕೂಡಿ ಇಲ್ಲಿ ಕೂತಿದ್ರಿ.
ಹೌದು
ಈಗ ನೂರಾರು ಮಂದಿ ಮಾತ್ರ ಉಳಿದ್ರಿ.
ಹೌದೌದು.
ಇಟ್ಟೋ ತನಕ ಕೇಳಿ ಏನು 1000 ಮಂದಿ ಹೋಗೈತಿ. ಆ 1000 ಮಂದಿಗೆ 100 ಮಂದಿ ಉಳಿದವ್ರು ಒಂದು ಮಾತು ಹೇಳ್ರಿ ಅಂತ ತಿಳ್ಕೊಂಡೆ. ಕುಂಬಾರ ಹುಡುಗನ ಒಂದು ವಿನಂತಿ ಅದ.
ಏನು ಹೇಳತ್ತೀರಿ ನೀವು?
ಮನ್ಯಾಗ ಅಪ್ಪಗ ಅಪ್ಪ ಅನ್ನಕ್ಕೆ ಒಪ್ಪತ್ತಿರ ಕೂಲಿ ಬೇಡ ಮಕ್ಕಳದಾರೆ.
ಹಾ, ಅದಾರ ಅದಾರಪ್ಪ, ಬ್ಯಾರೆದಾರಿಗೆ ತಾರ.
ಬಬಲಾದೇವ್ರು ಹೇಳ್ಯಾರ, ಇನ್ನ ಕೇಳರಿ ಲೋಕದಾಟನ್ನ ಸುಳ್ಳು ಅಲ್ಲೋ ತಮ್ಮ ಹುಲ್ಲ ಕಲ್ಲಿನ ಜಗಳ ಬಿತ್ತನ್ನ, ಹುಲ್ಲೆದ್ದ ಕಲ್ಲಿಗೆ ಹೊಡೆಯಾಗ ಕಲ್ಲು ಹಂಚಿ ಓಡಿ ಹೋಯ್ತನ್ನ.
ಹೌದು, ಬೆತ್ತನ್ನ ಹೌದು ಹೌದು.
ಅದಕ್ಕೆ ಜನಕ್ಕೆ ಜನ ನಂಬಲಿಲ್ಲ, ಮನಕ್ಕೆ ನಾಚಿಕೆ ಉಳಿಲಿಲ್ಲ.
ಬರಲಿಲ್ಲ ಮನಕ ನಾಚಿಗೆ.
ಹೌದಾ?
ಹೌದು
ಜನಕ್ಕೆ ಜನ ನಂಬಲಿಲ್ಲ, ಮನಕ್ಕೆ ನಾಚಿಕೆ ಉಳಿಲಿಲ್ಲ.
ಹೌದು.
ಹಾ, ಅದಕ್ಕೆ ಹಿಂಗೆ ಸಾರ್ಯಾರವ್ರ ಕಲ್ಲ ಕೋಳಿಯಾಗಿ ಕೂಗಿತ್ತು, ಕರೆ ಕೋಳಿ
ಸತ್ತ ಹೋಯಿತು.
ಅದಕ್ಕೆ ಪುಣ್ಯಾತ್ಮರು ಹೇಳೋ ಮಾತು ಏನಪ್ಪಾ ಅಂತಂದ್ರ,
ಏನ್ರಿಪ್ಪ?
ನಾವು ಏನು ಮಾಡ್ತೀವಿ ಅದು ನಮಗೆ ಎಡಿ ಐತಿ,
ಹಾ ಹಾ, ಕಟ್ಟಿಟ್ಟ ಬುತ್ತಿ.
ಕಟ್ಟಿದ್ದೈತಿ. ಒಂದು ಹಳ್ಳಿ ಊರ ಒಳ್ಳೆಯ ಮಣಿತನ.
ಹೌದು
ಆ ಹಳ್ಳಿ ಊರು ಒಳ್ಳೆಯ ಮಣಿತನದಾಗ ಇಬ್ಬರ ತಾಯಿ ತಂದೆ ಬಡತನದೊಳಗೆ ಸಂಸಾರ ಮಾಡಿಕೊಡ್ತಿದ್ರು.
ಹೌದು.
ಏನೋ ಸುಕೃತ ಪುಣ್ಯ ಒಂದು ಗಂಡ ಮಗ ಹುಟ್ಟಿದ.
ಹಾ ಹಾ,
ಹೆಣ್ಮಗಳು ಊರಾಗ 4 ಮಣಿ ಸಾವುಕಾರರು ಮಣಿ ಮುಸ್ರಿ ಕಸ ಮಾಡಿ ಅಕ್ಕಿ ಹೊಟ್ಟೆ ಜೀವನ ನಡೆಸ್ತಿದ್ರು.
ಹೌದು
ಗಂಡ ಇನ್ನೊಬ್ರು ಹೊಲ ಮನೆ ಕೆಲಸ ಮಾಡಿ ಅವ ಜೀವನ ನಡೆಸ್ತಿದ್ದ.
ಹೌದು.
ಅಡವಿ ಕೆಲಸಕ್ಕಂತ ಹೊಲಕ್ಕೆ ಹೋದಾಗ
ಏನಾಗಿತ್ತು?
ಈ ಪ್ರಕೃತಿ ಕೋಪ ಅಂದ್ರೆ ಮಳಿ ಶಿಡ್ಲ ಗುಡುಗ ಮಿಂಚಾಗ್ತಲ್ಲ, ಹಂಗ ಮಳಿ ಶಿಡ್ಲಿಗೆ ಸಿಕ್ಕ ಅಡವಿಗೆ ಕೆಲಸ ಹೋದಾಗ ಗಂಡ ತೀರ್ಕೊಂಡು ಬಿಟ್ಟ.
ಹೌದು. ಹಾ ಹಾ,
ಸಣ್ಣ ಮಗನಿಗೆ ತಗೊಂಡ ಹೆಣ್ಮಗಳು ಒಬ್ಬಕ್ಕಿನೇ ಜೀವನ ಕಳೆದ್ಲು.
ಹೌದು.
ನಾವು ಮಾಡಿರ್ತಕ್ಕಂಥ ಕೆಲಸ ಕಷ್ಟ ನಮ್ಮ ಮಗನಿಗೆ ಬರಬಾರ್ದಂತ ತಿಳ್ಕೊಂಡ ಏನ್ 4 ಮನಿ ಮಂದಿ ಮುಸ್ರಿ ತಿಕ್ಕಾಕ ಹೋಗ್ತಿಳು, ಆ ಮನೆಯಾಗ ಮಕ್ಳು ಹೆಂಗೆ ಓದ್ತಿರು ಆ ಲೆವೆಲ್ನಾಗ ತನ್ನ ಮಗನಿಗೆ ಓದಿಸಿದ್ಳು.
ಏನು ಮಾಡಿರಿಪ್ಪ? ಹೌದು ಹೌದು.
ಆ ಮಗನೂ ಓದಿದ, ಭಾಳ ವಿದ್ಯಾವಂತ ಅದ.
ಉದ್ಯವಂತ ಆದ.
ಶ್ರೀಮಂತರ ಮಕ್ಕಳಕ್ಕಿಂತಲೂ ಹೆಚ್ಚಿನ ಮಾರ್ಕ್ಸ್ ತಗೊಂಡ.
ಹೌದು.
ಜಿಲ್ಲಾಕ ಕಲೆಕ್ಟರ್ ಆಗಿ ನೌಕರಿ ಆಯ್ತ್ರಿ ಅವಂಗ.
ಆಯ್ತು ರೀ ಆಯ್ತು ರೀಪ್ಪ.
ಎಲ್ಲ 10, 12, 15 ಮುಗೀತು. ಮುಂದೊಂದಿನ DC Saheb ಆಗಿ ಊರಿಗೆ ಬಂದ.
ಹೌದು ಹೌದು.
ಕೆಂಪು ಲೈಟ್ ಗಾಡಿಯಾಗ ಕೊಯ್ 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 ಹಾರ್ನ್ ಹಚ್ಕೊಂಡ್ ಬರ್ತೈತ್ಲೆ.
ಹಾಂ ಹಾಂ, ಒದ್ರಕೊತ ಬರ್ತಾವ.
ಅವಾಗ ನೋಡಿದವರೆಲ್ಲ ಯಾರು ಯಾರ್ಯಾರಂದ್ರು, ಇವ ಆ ಇಂಥವ್ರ ಮಗ, ಇಂದ್ರವನ ಮಗ ಅಂತ ನೋಡವ.
ಇಂತಕ್ಕಿ ಮಗ. ಹೌದು,
ಪಾಪ ಸಣ್ಣಾಗಿದ್ದಾಗ ಆಕಿ ಗಂಡನ ಕಳ್ಕೊಂಡ್ರು, ಒಂದೇ ಮಗನ ಮೇಲೆ ಜೀವ ತೆಗೆದ್ರು.
ಭಾಳ ಓದಿಸಿಳು
ಭಾಳ ಒಳ್ಳೇದಾಯ್ತ. ಬೆಳಗಾವಿ ಜಿಲ್ಲಾ ಕಲೆಕ್ಟರ್ ಆಗಿ ಏನತ್ ನೋಡತ್ತ ಊರಾಗ ಎಲ್ಲಾರು ಊರು ಮಂದಿ ಎಲ್ಲ ಹೌಶಿಲೆ ಅಕ್ಷಿ ಒಳಗೆ ನಿತ್ತ ಎತ್ತಿ ಆರತಿ ಮಾಡಿ ಒಳಗೆ ತಗೊಂಡ್ರು.
ಮಾತಾಡ್ಕೊತ. ಹೌದು.
ಕಾಲಾಂತರ ಏನಾಯ್ತಪ್ಪ ಅಂತಂದ್ರೆ ಊರನ್ನವ್ರೆಲ್ಲರೂ ವಿಚಾರ ಮಾಡಿ, ಇನ್ನ ಮುದುಕನು ಇಂದ ನಾಳೆ ವಯಸ್ಸಾಗ್ಯದ,
ಆಗ್ಯದ.
ಮುದುಕಿಗೆ ಮತ್ತ ಮಗನಿಗೆ ಏನು ಮಾಡಿ ಹಾಕ್ಬೇಕಾರ ಮಗನಿಗೆ ಒಂದು ಮದುವೆ ಮಾಡ್ರ ಮುಗಿದು ಹೋತ ತಿಳ್ಕೊಂಡ ಅಟ್ಟೇ ಒಂದು ವಿದ್ಯಾವಂತ ಕಲ್ತಂತ ಹೆಣ್ಣು ಮಗಳಿಗೆ ತಂದ ಮದುವೆ ಮಾಡಿಕೊಟ್ರಂತ.
ಹೌದು. ತಂದು ಮದುವೆ ಮಾಡ್ರಿಪ್ಪ. ಹೌದು.
ಕೆಲವೊಂದು ದಿವಸ ಸುರುಳಿತವಾಗಿ ಪ್ರಪಂಚ ನಡೀತು.
ನಡೀತು ನಡೀತು.
ಈ ವಯಸ್ಸಾದ ಮುತ್ಯಾರ ಹೆಂಗಿರ್ತಾರೋ ಏನಿರ್ತಾರೋ ಗೊತ್ತಿಲ್ಲ.
ಹೌದು.
ನೋಡ್ರಿ, ಎದ್ದು ಹೋಗ್ಲಾರ್ದ ಬಟ್ಟಿಗೆರೆ ಅಲ್ಲೇ ಮೂತ್ರಿ ಹಾಕ್ ಮಾಡ್ತಾರೆ.
ಹೌದು.
ಬೇಡ ಬಾಯಾಗ ಎದ್ದು ಹೋಗ್ಲಾರ್ದ ಬಟ್ಟಿಗೆ ಏನಾರೇ ಉಗುಳಿರ್ತಾರೆ.
ಉಗುಳ್ತಾರ,
ಇದೆಲ್ಲ ನೋಡಿ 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 ಆಕೆ ಅಗರ್ಭ ಶ್ರೀಮಂತ ಮಣಿತನದಿಂದ ಇವನ ನೌಕರಿ ನೋಡಿ ಇವನ ಹುದ್ದ ನೋಡಿ ಮದುವೆ ಆದಾಕಿದ್ದು ಆಕಿ.
ಹಾಂ ಹಾಂ.
ಆಕೆಗೆ ಬಿಸಿಲು ಗಾಳಿ ನೆಳ್ಳ ಸುಖ ದುಃಖ ಅನ್ನತಕ್ಕಂಥದ್ದು ಯಾವುದು ಗೊತ್ತಿಲ್ಲದ ಹೆಣ್ಮಗಳು ಈ ನೌಕರಿ ನೋಡಿ ಬಂದಂತ ಯಾಕಂದ್ರೆ ಗಂಡ ಡ್ಯೂಟಿ ಮುಗಿಸ್ಕೊಂಡು ಚೇಂಜ್ ಆಗಿ ಬಂದ್ಕೊಳ್ಳ ರೀ, ನಂದೊಂದು ಮಾತದ ನಿಮ್ಮ ಜೊತೆ ಏನಂತ ಹೇಳು, ನಡ್ಯಾಕ ಬಂದು 4 ತಿಂಗಳಾತು ಎಂದೂ ಇಲ್ಲ, ಇಟ್ಟೊಂದು ಪ್ರೀತಿಲಿ ಹೇಳಾಕ್ತಾಳ ನನ್ನ ಹೆಂಡತಿ ಏನು ಹೇಳ್ತಾಳ ಅಂತ ಕಿವಿ ಕೊಟ್ಟು ಕೇಳಾಕತ್ರಿ DC.
ಬಡ್ದಿದ್ದಿಲ್ಲ. ಹೌದು. ಹಾಂ ಹಾಂ. ಏನು ಏನು ಹೇಳೈತ್ರಿಪ್ಪ?
ಆಕೆ ಅಂದ್ಳು, ಇನ್ನು ಮೇಲತ್ತ ಈ ಮನ್ಯಾಗ ನಿಮ್ಮ ಅವ್ವರಿ ಇರಬೇಕು ಬೇಡ.
ಹಾಂ. ನಾಯರ್ ಇರಬೇಕು.
ಅವಾಗಂದ ಇಡೀ ಜಿಲ್ಲಾ ನಾ ಹೇಳ್ದಂಗೆ ಕೇಳ್ತತಿ,
ಕೇಳ್ತದ.
ಇನ್ನು ಹೆಂಡ್ತಿ ಹೇಳ್ದಂಗೆ ಕೇಳಿಲ್ಲ ಅಂದ್ರೆ
ನಂದು ಗಾಡಿ ಬಂದ್ ಆಗ್ತದ.
ನಮ್ಮ ಬಾಳೆ ಎಲ್ಲ ವಾಟಾಳಾಗ್ತದ.
ಹೌದೌದು.
ಹೆಂಗ ಮಾಡ್ನು ಅಂತಂದ. ಇಲ್ಲ ಕೂತು ಕೂತಲ್ಲೇ ಉಗುಳ್ತಾಳ, ಕಿತ್ತ ಕೂತಲ್ಲೇ ಮೂತ್ರಿ ಮಾಡ್ತಾಳ, 4 ದಿನಕ್ಕೆ 3 ದಿನಕ್ಕೆ ಒಮ್ಮೆ ಜಳಕ ಮಾಡ್ತಾಳ, ತನ್ನ ಆಕಿ ಯಾರು ಬಟ್ಟೆ ತೊಳೆಯೋರಿಲ್ಲ, ಅರ್ಬಿ ತೊಳೆಯೋರಿಲ್ಲ, ಹಿಂಗೆಲ್ಲ ನಡ್ದತ್ ಹೆಂಗೈತೆ ಅಂದಾಗ ಅವಾಗ ಆಯ್ತಂದ.
ಹೌದು.
ಒಂದು 4 ಮಂದಿಗೆ ಆಳಿಟ್ಟು ಮಾಡ್ಸಕ್ ಬರ್ತೈತೆ, ಹೆಂಗೋ DC ಅಂತ ತಿಳ್ಕೊಂಡ ತಾಯಿಗೆ ಒಂದು ಕೋಲ್ಯಾಗಿಟ್ಟ.
ಇಟ್ಟು
ಯವ್ವ ಸಿಗವ ಏನು ಒಟ್ಟ 2 ನಿಮಿಷ ರೀ,
ನಿಮ್ಮದು ನೀವು
2 ನಿಮಿಷ ರೀ ಇಟ್ಟಿದ್ರೆ ಅವಶ್ಯ ಆಗಿ ತಿಳ್ಕೊಂಡು ನೋಡ್ರಿ, ಮಡದಿ ಮಾತು ಕೇಳಿ ತಾಯಿಗೆ
ಕೋಲ್ಯಾಗಿಟ್ಟ.
ಹಿಂದೊಂದು ಹಿತ್ತಲ ಕೋಲ್ಯಾಗ ಹೋಗಿಟ್ಟ.
ಹೌದು.
ಆದರೆ ಮಡದಿಗೆ ಹೇಳ್ತಾನ, ಸಮಯಕ್ಕೆ ಸರಿಯಾಗಿ ನೀ ಏನು ಮಾಡ್ತಿ ನಮ್ಮವ್ವ ಒಂದು ತಾಟ್ ಕೊಟ್ಟುಬಿಡು,
ಏನತ್ತ? ಊಟ ನೀರ
ಇದನ್ನು ಕೊಡು ಅಂದ್ರು. ಆಮ್ಯಾಲ ಹೇಳಿದಂಗ ಆ ಮಂದಿಗೆ ಹೇಳ್ರೆ ತಿಳ್ಕೊತಾರ, ನೀವು ತಿಳ್ಕೊರ್ಲೆ
ತಿರ್ಕಾಗಲ್ಲ ಬಾಳಪ್ಪ.
ಇಟ್ಟಂಗ ಬುದ್ಧಿಗೇಡಿ ಆದ್ರೆ ಅಂತಂತೀರ. ಅವಾಗ
ಹೌದು.
ಹೇಳಿ ಗಂಡ DC ಹೋಗ್ಬಿಟ್ಟ ಡ್ಯೂಟಿ ಮೇಲೆ.
ಏನು ಮಾಡಿರಿ ಸೊಸಿ?
ಸೊಸಿ ಇದ್ದಕ್ಕೆ ಒಂದು ಇತ್ತು ಇಲ್ಲ, ಹಸಿದು ಬಿಸಿದು ಎಲ್ಲ ತಂತದ ಆಯಿಗೆ ಕೊಡುದು ತಾಂತ. ಈಗಿನ ಮೊಬೈಲ್ TV ಪ್ರಪಂಚದ ಹೆಣ್ಮಗಳು ಕಾಲ ಮೇಲೆ ಕಾಲು ಹಾಕೊಂಡು ಪೇಪರ್ ಹಿಡ್ಕೊಂಡು TV ಹಚ್ಕೊಂಡು ಕುಂಡ್ರದು, ಬ್ಯಾಸರ ಬತ್ತಂದ್ರೆ ಮೊಬೈಲ್ದಾಗ ಮಾತಾಡ್ಕೋತ ಮಾತು ನೋಡುದು, ಹಿಂಗೆಲ್ಲ ನಡೆದಿತ್ತು.
ಹಾಂ ಹಾಂ. ಹೌದು.
ಕೆಲವೊಂದು ದಿವ್ಸದ ನಂತರ ಏನೇನು ಆಯಿಗೆ ಓದೋದ ತಾಟ್ ಕೊಟ್ಟಲ್ಲ, ಆ ತಾಟ್ ಎಲ್ಲ ತಾಯಿ ಆಯಿ ಮನ್ಯಾಗ
ಗೋಳೆ ಆದುರಿಪ್ಪ.
ಮೊಮ್ಮಗ ಒಂದು ಹುಟ್ಟಿತ್ತು.
ಹೌದು.
ಮೊಮ್ಮಗ ಅಂಬಾಗಲ್ ಹಾಕೊಂಡು ಅಲ್ಲಿ ಏನು ಕೊಟ್ಟು ಬರ್ತಾಳೆ ನಮ್ಮ ತಲೆ ತಕ್ಕ ಹೋಗುದು ಕರೆ ಅಟ್ರಾಗ ಹಾಕಿ ಕೊಟ್ಟು ಬಾಗಲನ ಹಾಕಿಬಿಟ್ಟಿತ್ತು.
ಹಾಂ ಹಾಂ.
ಕೆಲವೊಂದು ದಿವಸ ಒಂದು ವರ್ಷ 6 ತಿಂಗಳ ಹತ್ರ ಅದು ತಪ್ಪೇಜಿ ಇಡಾಕತ್ತಿತ್ತು ಹುಡುಗ.
ಅಡ್ಡಾಡಕೈತು.
ಅವ್ರ ಅಪ್ಪ ಬಂದಾಗ ಅವ್ರ ಅಪ್ಪನ ಜೊತೆ ಅವನು ನೋಡಿ ಬತ್ತದ ಹುಡುಗ.
ಹಾಂ ಹಾಂ.
ನೋಡಿ ಅವ್ರ ಆಯಿನ ನೋಡಿ ಬಂದ, ಯಪ್ಪ ಇಟ್ಟೆಲ್ಲ ತಾಟ್ ಎಲ್ಲಿಯೂ ಏನತ್ತದ ನಿಮ್ಮ ಅಜ್ಜಿ ಹುಡ್ಲಿದಪ್ಪ ತೊಳಿಬೇಕಂತ ತಿಳ್ಕೊಂಡು ಮಗ ತಾನು ನೋಡ್ಲಾರ್ದಕ್ಕಾಗಿ ಬೆಳ್ಳು ಬೆಳ್ತನ ಕೂತ ಅವು ಉಂಡಿದ ತಾಟ ತೊಳೆದೆಲ್ಲ ಡಬ್ಬ ಹಾಕಿದ.
ಹಾಂ ಹಾಂ. ಹೌದು ಹೌದು.
ಹಿಂಗಾದ್ರೆ ನನ್ನ ಹೆಂಡತಿಗೆ ಬುದ್ಧಿ ಬರಲ್ಲ, ನಮ್ಮ ಅವ್ಗ ಇರ್ಲಿ ಅಂತ ತಿಳ್ಕೊಂಡೆ ಒಂದು ನೂರಾರು ಮಣ್ಣಿನ ಪ್ರಯಾಣ ತರಬೇಕಂತ ತಿಳ್ಕೊಂಡೆ.
ಹೌದು.
ಬಹುಶಃ ನೀವು ನೋಡಿರಲ್ಲ ಯಾರಿಗೂ ಈಗ ನೋಡಿ ಇಲ್ಲ, ನಿನ್ನ ಆಗ ಕುರ್ಚಿಯನ್ನ ನೋಡಿಲ್ಲಿ, ಮಣ್ಣಿನ ಪ್ರಯಾಣ ಹೆಂಗೆ ನೋಡ್ತಿ ಈಗ?
ಏ ನಾನು ನೋಡೇನ್ರಿ. ಈ ಏ ಅರ್ಬಿ ಮೇಲೆ ಇರ್ತಾವ್ರಲ್ಲ ಪರ್ಯಾನ.
ನೋಡಿದಿಲ್ಲ?
ಹಾಂ
ಹಂಗಾರ ಕುರ್ಚಿಯ ನೋಡ್ಯಾ ನೀವು? ನೋಡ್ಯಾರ? ಹಂಗಾರ ಮಣ್ಣಿನ ಪ್ರಯಾಣ ಒಂದು 100 ತರುಣ ಅಂತ ತಿಳ್ಕೊಂಡ ಏನು ಮಾಡಿಬಿಟ್ಟ, ದಿನಾಲು ನಮ್ಮ ಒಂದು ಉಂಡ್ಲಿ ಉಂಡು ಮೇಲೆ ತದನ ಹೊರಗೆ ಹಾಕಾಕ್ ಬರ್ತೈತೆ ಅಂತ ತಿಳ್ಕೊಂಡ ಆ ತಂದೆ ಹೆಂಡತಿ ಕೈ ಕೊಟ್ಟ.
ಹೌದು. ಒಗ್ಯಾಕೆ ಬರ್ತದ.
ಇನ್ನು ಇದ್ರ ಮೇಲೆ ಹೇಳ್ತಾನೆ, ಇದ್ರಾಗ ಅಡಿಗೆ ಚೌ ಕೊಡ್ದತ್ತೇಳಿ ಹೆಂಡತಿ ಕೈ ಕೊಟ್ಟ. ಹೆಂಡತಿದ್ದಕ್ಕೆ ದಿನ ಒಂದೊಂದು ಹಚ್ಚಿ ಹಚ್ಚಿ ಕೊಡಾಕತ್ತಿರು.
ಹೌದು ಹೌದು.
ಇಟ್ಟು ಹೇಳಿ ಹೆಂಡತಿಗೆ ನಾವು ಡ್ಯೂಟಿಗೆ ಹೋದ. ಮನ್ಯಾಗ ಸಣ್ಣ ಹುಡುಗಿತ್ಲ, ಅವ ಏನು ಮಾಡಿದ, ಅವತ್ತು ಅವ್ರ ಅಪ್ಪ ತಾಟ ತೊಳೆದಿದ್ದು ನೋಡಿದ.
ಇದ್ದ. ಏನ್ರಿಪ್ಪ? ಹಾಂ ಹಾಂ.
ಅವ್ರ ಅಜ್ಜಿಗೆ ಅವ್ರವ್ ಕೊಡು ತಾಟ ಮುಟ್ಟಿದ ಕೂಡಲೇ ಆಕಿ ಉಂಡ ಕೂಡಲೇ ಆ ಮೊಮ್ಮಗ ತಗೊಂಬಂದು ತೊಳೆ ತೊಳೆದ ತೊಳೆ ತೊಳೆದ ದೇವ್ರ ಕೊಲ್ಯಾಗ ಅವ್ವ ಅಪ್ಪ ಗೊತ್ತಿರೋದು ಅವ ಡಬ್ಬ ಹಾಕಾಕತ್ತಿದ.
ಹೌದು ಹೌದು.
15-20 ನಿಮಿಷದ ಮ್ಯಾಲ ಒಂದ್ರ ಮ್ಯಾಲ ಒಂದು ಒಂದ್ರ ಮೇಲೆ ಒಂದು ಹಿಂಗ ರೊಟ್ಟಿ ಒಟ್ಟಿದಂಗ ಅವು ಪ್ರಯಾಣಗಳು ಬಂದು ಒಂದಿನ ಅವ್ರ ಅಪ್ಪ ಬಂದ.
ಗೋಳೆ ಅದು ರೀಪ. ಹೌದು. ಬಂದ.
ಅವ್ರ ಅಪ್ಪ ಅಂದ ಅವಾಗ ಮಾತಾಡ್ಸಿ ಎಲ್ಲ ಕೂತಿತ್ತ, ಇವ ನೀವು ಉಂಡಿದ ತಾಟೆಲ್ಲ ಎಲ್ಲಿಟ್ಟಿದಿ?
ಹಾಂ ಹಾಂ ಬೇಕಲ್ಲ.
ಅವ ನಿನ್ನ ಮಗ ಹೋದ ನೋಡು ಸುಕೃತ, ಮಗ ಸುಕೃತ ಎಲ್ಲಿಟ್ಟಿ?
ಹೌದು.
ಯಪ್ಪ ಅಲ್ಲಿ ಒಳಗಿಟ್ಟಿನಿ ಅಂತಂದವ.
ಹಾಂ ಹಾಂ.
ಯಾಕೆ ಹತ್ರನ್ಯಾಕೆ ಇಟ್ಟಿದ? ಅವು ಉಂಡಾಳ ಇನ್ನು ಹೊರಗೆ ಬಿಸಾಕ್ಬೇಕಿಲ್ಲ, ಯೂಸ್ ಅಂಡ್ ಒಗಿಬೇಕಿಲ್ಲ ಅಂತಂದವ.
ಇಲ್ಯಾಕಿಟ್ಟಿ?
ಆವಾಗ ಅವ್ರ ತಾಯಿ ತಂದೆಗೆ ಆ ಮಗ ಹೇಳ್ತಾನ, ಎಟ್ಟ ಒಂದು 2-3 ವರ್ಷದ ಹುಡುಗ ಏನ ತೊದಲು ಮಾತಾಡ್ತಾನ, ಯಪ್ಪ ನಮ್ಮ ಆಯಿ ಮುತ್ಯನ ಪುಣ್ಯದಿಂತ್ರ ನಿನಗೆ ಓದಿಸಿರು ಕಲಿತಿ, ನೀ ನೌಕರಿ ಆದಿ DC ಆಗಿ ಇಲ್ಲಿ ಬಂದಿ, ನೀನು ನನಗೆ ಕಲಿಸ್ತಿ, ನಾನು ಹಣಿ ಬಾರ್ದಾಗ ನೌಕರಿ ಐತಿ ಇಲ್ಲೋ ಗೊತ್ತಿಲ್ಲ, ಒಂದ್ ವೇಳೆ ನನಗೆ ನೌಕರಿ ಆತು ಪಾಡ ಆಗ್ಲಿಲ್ಲ ಅಂದ್ರ ಹಿಂಗ ಪ್ರಯಾಣ ತಂದು ನಿನಗೆ ಊಟ ಕೊಡ್ಬೇಕು, ನನಗೆ ರೊಕ್ಕ ಬೇಕಲ್ಲ, ಬೇಕೋ ಬೇಡ?
ಎಟ್ರಿಪ್ಪ? ಹಾಂ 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 ಹಾಂ. ದೊಡ್ಡವಾಗಿದ್ದಿ. ಹಾಂ. ಗೊತ್ತಿದ್ದಿಲ್ಲ. ಹಾಂ ಹಾಂ. ಬೇಕು ಬೇಕು ಬೇಕಲ್ಲ.
ಅದಕ್ಕಾಗಿ ನೌಕರಿ ನನಗೆ ಹತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಆಯಿ ಎಲ್ಲಿ ಹೋಗುತ್ತಕ್ಕ ಉಣ್ತಾಳ, ಸಾಯುತ್ತಕ್ಕ ಉಣ್ತಾಳ, ಅವೆಲ್ಲ ತಾಟ ತೊಳೆದಿಟ್ಟ ನಾಳೆ ನಮ್ಮ ಆಯಿ ಪ್ರಯಾಣ ನಮ್ಮ ಅವ್ಗ ನಿನಗ ಇಟ್ಟ ನೀ ತಂದತ್ತವ.
ಹೌದು. ನಿಮಗೆ ಹಾಂ ಹಾಂ ಹಾಂ.
ಏನ್ ತಿಳಿತು?
ಹೌದು.
ಹೌದಾ?
ಅವ್ರ ಅವ್ವ ಅಪ್ಪ ಗಿಟ್ಟ ಅಂತ್ರಿಪ್ಪ.
ಅವ್ವ ಅಪ್ಪಗೆ ಇಟ್ಟನಿ ತಂದ.
ಹೌದು.
ಇದರಿಂದ ನಮಗೇನು ತಿಳಿತತ್ತ?
ಏನು ತೀತ್ರಿ ನಿಮಗೆ?
ನಾವು ಮಾಡಿದ್ದ ನಮಗಿರ್ತತಿ.
ಇರ್ತದ ಕರ್ಮ.
ಅವಾಗ ಅವ್ರ ಆ 2-3 ವರ್ಷದ ಹುಡುಗನ ಮಾತ ಅಪ್ಪ ಮತ್ತು ಅವ್ಗ ಬೆಳಕು ಬಿತ್ತು, ನಾವು ಮಾಡೋದು ತಪ್ಪೈತಿಲ್ಲ.
ಹಾಂ ಹಾಂ. ಬುದ್ಧಿ ಬತ್ತು.
ಅದಕ್ಕೆ ಮನೆಯ ಮೊದಲ ಪಾಠಶಾಲಿ ಜನನಿ ತಾನು ಗುರು ಅಂದಂಗ ಅದಕ್ಕೆ ಸಂಸ್ಕಾರಕ್ಕೆ ನಮ್ಮ ತಾಯಿಯೊಳ ಕೈ ಎತ್ತಿಂದದ.
ಹೌದು.
ಅದಕ್ಕೆ ನಾವೆಲ್ಲರೂ ಏನು ಮಾಡಬೇಕು?
ಏನ್ರಿಪ್ಪ?
ಏನಾದರೂ ಮಾಡು, ಕರ್ಮಣ್ಯವಾಧಿಕಾರ ಅಸ್ತು ಮಾಪಲೇಶು ಅಂತ ಎಲ್ಲರಿಗೂ ಸೇವಾ ಮಾಡ, ಆದ್ರ ಫಲ ಮಾತ್ರ
ಹೌದು. ಹಾಂ ಹಾಂ. ಅವನ್ ಬಿಡುದು.
ಬೀರಪ್ಪಗೆ ಬೇಡುದು.
ಹೌದು.
ನಾ ಇವರಲ್ಲಿ ದುಡ್ದೀನಿ, ಇವ್ರಿಗೆ ಕೆಲಸ ಮಾಡೀನಿ, ನನಗೆ ಕೊಡು ಅಂತ ಅವ್ರಿಗೆ ಕೇಳಬೇಡ ಅಂತ ಹೇಳ್ತಾನವ.
ಹಾಂ ಹಾಂ.
ಹಂಗ ಸೇವಾ ಎಲ್ಲರಿಗೂ ಆಗಿರ್ಬೇಕು, ಆದ್ರೆ ಯಾರಿಂತ್ರ ಫಲ ಭಗವಂತನಿಂದ. ನಿಮ್ಮೊಳಗೆ ನಮ್ಮ ನಿಮ್ಮೊಳಗೆ ಹೋಗಿ ಕೇಳ್ರೆ ನೀವು ಯಾರು ಕೊಡೋರಲ್ಲ, ಯಾರು ತೋಳವರು ಅಲ್ಲ.
ಕೊಡೋರಲ್ಲ ಕೊಡೋರಲ್ಲ, ಹೌದು, ಭಗವಂತದಾನ.
ಕೊಡಾವ ಯಾರದಾರು? ಅದಕ್ಕೆ ಮಾನವ ಕೊಟ್ಟಿದ್ದು ಮನಿತನಕಂತ ದೇವರು ಕೊಟ್ಟಿದ್ದು ಅದಕ್ಕೆ ಭಗವಂತ ನಮಗೆ ಕೊಡಬೇಕು, ನಾವು ತಿನ್ಬೇಕನ್ನತಕ್ಕಂಥ ಭಾವ ನಮ್ಮ ನಿಮ್ಮೊಳಗ ಆ ಬೀರಪ್ಪ ಮೋಕ್ಷಿದ್ದ ಸೊಗಲದ ಶ್ರೀ ಗುರು ಸೋಮೇಶ್ವರ ಕೊಡ್ಲಿ ಅಂತ ಭಕ್ತಿಯಿಂದ ಬೇಡಿಕೊಂಡ ಇನ್ನ ಮಹಾಮಂಗಲಕ್ಕ ಅವಕಾಶ ಮಾಡಿಕೊಡ್ರಿ.
ಕೊನೆ ತನಕ. ನಾವು ತಿನ್ನಬೇಕು, ಬೇಡಿಕೊಂಡು ಇನ್ನು ಹನುಮಂತ ಕೊಡ್ರಿ,
ಒಂದು ಎರಡು ಊದ್ಬತ್ತಿ ಎತ್ಸ್ಕೊಂಬರ್ರಿ, ಆರತಿ ಮಾಡಿಬಿಡುನು.
ಟೈಮ್ ಆಗ್ಯದ.
ಹಾಂ ಆಯ್ತು, ಒಳ್ಳೆ ಒಳ್ಳೆ ಇವತ್ತು ಸ್ವೀಕಾರ ಮಾಡಿಬಿಡ್ನು. ಒಳ್ಳೆ.